ತಾಲೂಕು ಆಡಳಿತ, ರಾಷ್ಟ್ರೀಯ ಹಬ್ಬ ಆಚರಣಾ ಸಮಿತಿ, ಶಿಕ್ಷಣ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ನಡೆಯುತ್ತಿರುವಂತಹ ಈ ಒಂದು ಶಿಕ್ಷಕರ ದಿನಾಚರಣೆಯ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕೆ.ಆರ್. ಉದಯ್ ಕುಮಾರ್ ಅವರು, ಅಧ್ಯಕ್ಷರು, ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರ ಸಂಘ, ಬೇಲೂರು, ಇವರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಶ್ರೀ ರಾಜಮನೋಹರ್ ನಾಯಕರವರು, ಅಧ್ಯಕ್ಷರು, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ, ಬೇಲೂರು, ಇವರು.
न ह्रियते ಪಾಪಂ ಸಭಾದೀಪಂ ನಮೋಸ್ತುತೇ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಸರ್ವೇ ಭವಂತು ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಇದೀಗ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ರವರ ಭಾವಚಿತ್ರಕ್ಕೆ.
ಚಟ್ನಹಳ್ಳಿ ಮಹೇಶಣ್ಣವರೇ, ಇನ್ನೆಲ್ಲ ನನ್ನ ಸಂಘದ ಅಧ್ಯಕ್ಷರೇ, ಸಹೋದ್ಯೋಗಿ ಮಿತ್ರರೇ, ಸಮಯದ ವಿಳಂಬದಿಂದ ನಿಮ್ಗೆ ಯಾವುದೇ ಹೆಸರು ಹೇಳ್ತಾ ಇಲ್ಲ. ಇವತ್ತಿನ ಕಾರ್ಯಕ್ರಮ ಸಂತೋಷವಾದಂಥ ಕಾರ್ಯಕ್ರಮ. ಇರುವಂಥ ಬದುಕನ್ನು ಹೇಗೆಲ್ಲ ಸಾರ್ಥಕ ಮಾಡಿಕೊಳ್ಳಲಿಕ್ಕೆ ಇವತ್ತು ನಾವು ನೀವು ಇಲ್ಲಿ ಸೇರಿದ್ದೀವಿ. ಶಿಕ್ಷಕರ ಇದು ಜನರಲ್ ಬಾಡಿ ಮಹಾಸದನ. ನಮ್ಮನ್ನ ನೀವು, ನಿಮ್ಮನ್ನ ನಾವು ವಿಮರ್ಶೆ ಮಾಡುವಂಥ ಸದನ ಇದು. ಇವತ್ತಿಗೆ ಪ್ರೀತಿಯ ಸಹೋದ್ಯೋಗಿ ಬಂಧುಗಳೇ, ನಮ್ಮ ಬದುಕು ಮತ್ತು ಸಮಾಜವನ್ನು ಇದು ಒಂದು ವೇದಿಕೆ ನಾನು ಹೇಳ್ಕೊಡ್ಲಿಕ್ಕೆ ನಿಮಗೆ ನಿಮ್ಮ ಸೇವೆಗಳನ್ನ, ಕಾರ್ಯಕ್ರಮನ ಪ್ರಾಮಾಣಿಕ ಕೊಟ್ಟಿದ್ದೇನೆ. ಪ್ರಾಮಾಣಿಕ ಕೊಟ್ಟಿದ್ದೇನೆ ಅಂತ ಹೇಳಿದ್ರೆ ಒಂದು ಚಪ್ಪಾಳೆ ಹೊಡಿಬೋದು ಅನ್ನಿಸ್ತದೆ. ಇವತ್ತು ಈ ರಾಜ್ಯದಲ್ಲಿರುವಂಥ ತಾಲೂಕುಗಳಲ್ಲಿ ಏನಾದರೂ 30ನೇ ತಾರೀಕು ಸಂಬಳ ಕೊಟ್ಟಿದ್ರೆ 31ನೇ ತಾರೀಕು ಸಂಬಳ ಕೊಡೋದು ಬೇಲೂರಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿ ಮಾತ್ರ ಅನ್ನುವಂಥದ್ದು ಸತ್ಯ ಕೂಡ. ನೀವು ಕೂಡ ಎಷ್ಟು ಅನೇಕ ಜನರಾಗೋಗಿದ್ದಾರೆ, ಅನೇಕ ಜನರಾಗೋಗಿದ್ದಾರೆ. ನಿಮ್ಮ ಶಿಷ್ಯಂದರು ಡಾಕ್ಟ್ರು, ಇಂಜಿನಿಯರು ಎಷ್ಟು ಚೆನ್ನಾಗಿ ನೋಡ್ತಾ ಇದ್ದೀರಿ ನೀವು. ನೀವು ಶಿಕ್ಷಕರಾಗೇ ಇದ್ದೀರಿ, ಅದು ನಿಮ್ಮ ದೊಡ್ಡತನ. ಪ್ರಶಸ್ತಿಗಳನ್ನ ನಾವು ಕೊಡ್ತಾ ಇದ್ದೀವಿ. ಪ್ರಶಸ್ತಿ ವಿಜೇತ ಎಲ್ಲರೂ ಕೂಡ ಕೈ ಮುಗಿದು ನಮಸ್ಕರಿಸ್ತೇನೆ. ಹೇಳ್ತೀವಿ, 100ಕ್ಕೆ 100 ಮಕ್ಕಳು ನಮ್ಮ ಮಕ್ಕಳು ಓದ್ತಾ ಇದ್ದಾರೆ ಇವತ್ತು ತಾಲೂಕಲ್ಲಿ.
ಇದು ನಿಮ್ಮ ಸಾಮರ್ಥ್ಯ. ಅದೇ ರೀತಿಯಲ್ಲಿ ಇವತ್ತು 91% ರಿಸಲ್ಟ್ ಬಂದಿದ್ದೀವಿ. ನೀವು ಹಾಕೊಟ್ಟಂಥ ಅಡಿಪಾಯ, ನಮ್ಮ ಹೈಸ್ಕೂಲ್ ಟೀಚರ್ಸ್ ಮಾಡಿದಂಥ, ನಾನು ಹಾಕೊಟ್ಟಂಥ ಕ್ರಿಯೋಜನೆ ನಾವು ಚಾಚು ತಪ್ಪದೆ ಮಾಡೋದಕ್ಕೆ ಇವತ್ತು 91% ಖುಷಿ ಅನಿಸ್ತದೆ. ಇಡೀ ರಾಜ್ಯದಲ್ಲಿ ತಾಲೂಕು ಕ್ವಾಲಿಟಿಯಲ್ಲಿ ಮೂರನೇ ಪ್ಲೇಸಲ್ಲಿ ನಿಂತಿದೆ ಅಂತಂದ್ರೆ ಖುಷಿ ಪಡಲೇಬೇಕು. ಅನ್ಯತಾ ಭಾವಿಸ್ಬೇಡಿ, ನನ್ನ ಮಾತು ತುಂಬ ಇತ್ತು. ಆದರೆ ಮಹೇಶನವ್ರು ಮಾತಾಡ್ತಾರೆ ಅಂತ ಹೇಳಿದ್ರೆ ನನ್ನ ಸ್ವಾರ್ಥಕ್ಕೆ ಅವ್ರು ನಾನು ಆಯ್ಕೆ ಮಾಡಿದೆ. ನಮ್ಮ ML ಸಾಹೇಬ್ರನ್ನ ಕೇಳಿದೆ, ಸರ್ ಹೀಗೆ ಅಂತ. ಎಸ್ ಬರಲಿ ಮಹೇಶ್ ಅಣ್ಣ ಬರಲಿ ಅಂತಂದ್ರು. ಹಾಗಾಗಿ ನಿವೃತ್ತರು ನಿಮ್ಮ ಬದುಕು ಚೆನ್ನಾಗಿರಲಿ. ಇವತ್ತು ಬಹುಮುಖ್ಯವಾದ ಕಾರ್ಯಕ್ರಮ ನಿವೃತ್ತರಿದ್ದೀರಿ, ನಿಮಗೂ ಕೂಡ ಗೊತ್ತಿದೆ.
ಅಲ್ಲಿ ಅಧ್ಯಕ್ಷನ ಭೇಟಿ ಮಾಡೋಕೆ ಈ ಅಂಬಾಸಿಡರ್ಗೆ ಮಿನಿಮಮ್ ಒಂದು ವರ್ಷ ಕಾಲಾವಕಾಶ ಬೇಕು. ರಷ್ಯಾದ ಅಧ್ಯಕ್ಷರನ್ನ ಅಂಬಾಸಿಡರ್ ಭೇಟಿ ಮಾಡಬೇಕು ಅಂದ್ರೆ ಅವ್ರ ಅಪಾಯಿಂಟ್ಮೆಂಟ್ ಒಂದು ವರ್ಷ ಬೇಕು ಅಂತ ನಿಮಗೆ ಆಗ ಆಶ್ಚರ್ಯ ಆಗುತ್ತೆ. ಅಂಬಾಸಿಡರ್ ಆಗಿ ರಾಧಾಕೃಷ್ಣನ್ ರಷ್ಯಾಕ್ಕೆ ಬರ್ತಾ ಇದ್ದಾರೆ ಅಂತ ಬಂದ ತಕ್ಷಣ ಏರ್ಪೋರ್ಟಿಗೆ ಬಂದು ಸ್ಟಾಲಿನ್ ಅವರೇ ರಿಸೀವ್ ಮಾಡ್ತಾರೆ ಅಂತೇಳಿ. ಅದೊಂದು ಶಿಷ್ಟಾಚಾರದ ವಿರೋಧ ಅಲ್ಲಿ ರಷ್ಯಾದಲ್ಲಿ ಭಾರಿ ಹೇಳ್ತಾರೆ, ರಷ್ಯಾದ ಅಧ್ಯಕ್ಷ ಬಂದಿದ್ದಾರೆ ಅಂತೇಳಿ. ಆದ್ರೆ ಸ್ಟಾಲಿನ್ ಆಗ ಒಂದು ಮಾತು ಹೇಳ್ತಾನೆ, ಅವ್ರ ಅಂಬಾಸಿಡರ್ ಅನ್ನೋದಕ್ಕಿಂತ ಮಿಗಿಲಾಗಿ ಇಡೀ ನಮ್ಮ ರಷ್ಯಾಕ್ಕೆ ಬೇಕಾದಂತ ದೊಡ್ಡ ಫಿಲಾಸಫರ್, ದೊಡ್ಡ ತತ್ವಶಾಸ್ತ್ರಜ್ಞ, ಹಾಗಾಗಿ ನಾನು ಅವ್ರನ್ನ ರಿಸೀವ್ ಮಾಡ್ಕೊಂತ ಇದ್ದೀನಿ ಅಂತೇಳಿ ಸ್ಟಾಲಿನ್ ಹೇಳ್ತಾನೆ. ಅವ್ರು ಅಮೆರಿಕಾಗೆ ಪ್ರೆಸಿಡೆಂಟ್ ಆಗಿ ಹೋಗ್ತಾರೆ, ಭಾರತದ ರಾಷ್ಟ್ರಾಧ್ಯಕ್ಷ ಅಮೆರಿಕ ವಿಸಿಟ್ ಮಾಡ್ತಾರೆ. ಬದಲು ಇದೊಂದು ರಣರೋಚಕ ಸಂಗತಿ ಅಂತೆ. ಎಷ್ಟು ಚೆನ್ನಾಗಿದೆ ಆ ಸಂಗತಿ ಅಂದ್ರೆ, ಜಾನ್ ಎಫ್ ಕೆನಡಿ ಅಧ್ಯಕ್ಷ ಆಗಿರ್ತಾರೆ. ಜಾನ್ ಕೆನಡಿ ಅಧ್ಯಕ್ಷ ಆಗಿದ್ದಂತ ಸಂದರ್ಭದಲ್ಲಿ ನಮ್ಮ ರಾಧಾಕೃಷ್ಣನ್ ಅವರು ರಿಸೀವ್ ಮಾಡಲಿಕ್ಕೆ ಜಾನ್ ಕೆನಡಿ ಏರ್ಪೋರ್ಟಿಗೆ ಬರ್ತಾರೆ. ವಿಶೇಷ ಅಂದ್ರೆ,
ಅವರು ತಮ್ಮ ಜನ್ಮದಿನಾಚರಣೆಯನ್ನು ವೈಯಕ್ತಿಕವಾಗಿ ಆಚರಿಸದೆ ಸಾಮಾನ್ಯವಾಗಿ ಶಿಕ್ಷಕರ ದಿನಾಚರಣೆ ದಿನವಂದೇ ಆಚರಿಸಿ ಎಂದು ಹೇಳುತ್ತಾ, ಇವತ್ತು ಈ ಅದ್ದೂರಿ ಕಾರ್ಯಕ್ರಮಕ್ಕೆ ಅವರೇ, ರಾಧಾಕೃಷ್ಣ ಸರ್ ಅವರೇ ಕಾರಣ. ಶಿಕ್ಷಣವೆಂದರೆ ಗುರುಗಳಿಗೆ ಅತ್ಯಂತ ಗೌರವದಿಂದ ಕಾಣುವುದೇ ಶಿಕ್ಷಣದ ನಿಜವಾದ ಮೌಲ್ಯ ಎಂದು ಹೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ಶಿಕ್ಷಕರ ದಿನಾಚರಣೆಯ ಧನ್ಯವಾದಗಳು.
ಶಿಕ್ಷಕರನ್ನ ಗೌರವಿಸ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇರ್ತಕ್ಕಂತಹ, ಪ್ರಪ್ರಥಮವಾಗಿ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ನೆಚ್ಚಿನ ಹಿರಿಯ ಕಿರಿಯ ಶಿಕ್ಷಕ ಸಹೋದರ ಸಹೋದರಿಯರ ಪಾದಕ್ಕೆ ನನ್ನ ಸಾಷ್ಟಾಂಗ ನಮಸ್ಕಾರವನ್ನು ಅರ್ಪಣೆಯನ್ನ ಮಾಡುತ್ತಾ, ಈಗ ತಾನೇ ನಮ್ಮ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಿದಂತಹ ಕವಿಗಳು, ಸಾಹಿತಿಗಳು, ನನ್ನ ಮಾರ್ಗದರ್ಶಕರು, ನೇರ ನುಡಿಯಿಂದ ಈ